5 ರೂಪಾಯಿನೂ ಕೊಡಲ್ಲ, ಹೋಗಲೇ.
2.5ರಿಂದ 3 ಲಕ್ಷದ ಒಳ್ಳೆ ಸೀರೆ ಕೊಡಿಸ್ತೀನಿ, ಅದಂತೂ ಪಕ್ಕ ನನ್ನ ದುಡ್ಡಿಂದ. ಆ್ಯಂಡ್ ನಮ್ಮ ಅತೀಶ್ಗೆ ಫಸ್ಟು ಒಳ್ಳೆ ಸಲೂನ್ ಕರ್ಕೊಂಡು ಹೋಗ್ತೀನಿ. ಎಲ್ಲ ಬಂದರೆ ನಮ್ಮ ಫೋಟೋ, ನಮ್ಮ ಫೋಟೋ ಅಂದಿದ ತಕ್ಷಣ ನಿಂತ್ಕೊಟ್ರಿ.
ನಾನು ನಿನ್ ಬ್ಲಾಗ್ ಬಂದ್ಬಿಟ್ರೆ.
ಹಾಯ್, ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, AKA Talented kalavida. So ಮತ್ತೊಂದು ಟ್ರಿಪ್, ಮತ್ತೊಂದು ಎಂಜಾಯ್ಮೆಂಟ್, ಮತ್ತೊಂದು ಫನ್ಗೆ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಫ್ಯಾಮಿಲಿ ವ್ಲಾಗ್ಸ್ಗಳಿಗೆ ನನ್ನ ವೀಡಿಯೋಸ್ನ ನೀವು ನೋಡ್ತಿರ್ಬೋದು. ಆ್ಯಂಡ್ ಈಗ ನಾವು ರೀಸೆಂಟಾಗಿ ಒಂದಷ್ಟು ಟ್ರಿಪ್ಗಳು ಹೋದ್ವಿ. ಅದ್ರ ಜೊತೆಗೆ ಇನ್ನೊಂದು ಕ್ರೇಜಿ ಟ್ರಿಪ್ ಮಾಡೋಣ ಅಂತ ವಿತ್ ಅಗೇನ್ ನಮ್ಮ ಮತ್ತು ರಿತು ಫ್ಯಾಮಿಲಿ ಇಬ್ಬರು ಸೇರಿ ಹೋಗ್ತಾ ಇದ್ದೀವಿ. We are going to Kodaikanal. So ನನ್ನ ಜೊತೆ ಆಲ್ರೆಡಿ ನೋಡಿ ಬ್ಯಾಂಗಲ್ ಬಂಗಾರಿ ಅಂತ ಆಲ್ರೆಡಿ ವಿಡಿಯೋ ಮಾಡ್ತಿದ್ದಾರೆ ಆಂಟಿ. ಆಂಟಿ ವಿಡಿಯೋ ರೆಡಿ ಆಗ್ತಾರೆ. ಒಂದು ನಿಮಿಷ, ಒಂದು ನಿಮಿಷ, ರೆಡಿಯಾಗಿ ರೆಡಿಯಾಗಿ ರೆಡಿಯಾಗಿ. ಕೊಡೈಕನಾಲ್ ಮತ್ತೆ ಸಾರಿ ಸಾರಿ ಕೂರ್ಗ್. ಲೇ ಹೇಳ್ಬೇಕಾದ್ರೆ ಎಲ್ಲಿ ಫಿಕ್ಸ್ ಮಾಡ್ತಿದ್ದಾರೆ. ಹಾಯ್ ಆಂಟಿ, ಹೇಗಿದ್ದೀರಾ? ಯಾಕಂತ ಹೀರೋಯಿನ್ ತರ ನಾಚ್ಕೋತೀರಾ? ಇವಾಗ ನಮ್ಮ ಜೊತೆ ಯಾರ್ಯಾರು ಬರ್ತಿದ್ದಾರೆ ಅಂತ ಅಂದ್ರೆ, hi site aunty, Vinutha aunty, ಹೇಗಿದೆ? ಯಾರಿಗೆ ನಾವು ಸೈಟ್ ಆಂಟಿ ಸೈಟ್ ಆಂಟಿ ಅಂತ ಕರಿತೀವಿ ಅಂತಂದ್ರೆ ನೀವೇ ಹೇಳಿ ಆಂಟಿ, ಏನಕ್ಕೆ ಕರಿತೀವಿ?
ಪ್ರಶಾಂತನ್ಗೆ ಗೊತ್ತು, ನಂಗೆ ಗೊತ್ತಿಲ್ಲ.
ಸೊ ಇವರು ಕೂಡ ಬರ್ತಾರೆ ಅಂದ್ರೆ ನಮ್ಮ ಮಮ್ಮಿ ಫ್ರೆಂಡು ಇವರು, ಇವ್ರ ಮಮ್ಮಿ ಕೂಡ ಬರ್ತಿದ್ದಾರೆ. ಇವ್ರ ಮಮ್ಮಿ ಸೇಮ್ ಇವ್ರಿಗಿಂತ ಯಂಗಾಗಿದ್ದಾರೆ. ಆಂಟಿ, ಅಮ್ಮ ಬನ್ನಿ ಅಮ್ಮ. ಸೊ ನನ್ನ ಜೊತೆ ಆಬ್ವಿಯಸ್ಲಿ ನನ್ನ ತಂಗಿ, ವೇಸ್ಟ್ ಬಾಡಿ ನನ್ನ ತಂಗಿ ಬರ್ತಾಳೆ. ಸಿ ಏನಾಗುತ್ತೆ ಅಂದ್ರೆ ಒಂದು ಟ್ರಿಪ್ಪಲ್ಲಿ ನಾನು ನನ್ನ ತಂಗಿ ಇಲ್ಲ ಅಂದ್ರೆ ಟ್ರಿಪ್ಪೇ ಆಗಲ್ಲ.
ಇವಾಗ
ಅದು ನೀನು ಹೊಗಳ್ತಾ ಇದೀನಿ ಕಣೆ.
ಹೌದಾ? ನಾನು
ಸೊ ನಾನು ನನ್ನ ತಂಗಿ ಇಲ್ಲ ಅಂದ್ರೆ ಟ್ರಿಪ್ ಆಗಲ್ಲ. ಎಷ್ಟೋ ಜನ ಕೇಳ್ತಾರೆ, ಒಂದು ಹರ್ಷಿತಾ ಬಂದ್ರೆ ನಾವು ಬರ್ತೀವಿ ಅಂತ, ಇನ್ನೊಂದು ಪ್ರಶಾಂತ್ ಬಂದ್ರೆ ಬರ್ತೀವಿ ಅಂತ.
ಹಂಗ ನಾನು ಕನ್ನಡ ನಂದು ಇದಿದೆಯಲ್ಲ ಯೂಟ್ಯೂಬ್ ಚಾನಲ್, ರಿಹಾ ಕನ್ನಡ ವ್ಲಾಗ್ಸ್.
ಯಾವ್ದು ನಿನ್ ಯಾವ ಚಾನಲ್ ಹೇಳಿ ನೀನು? ಈಗ ಮಾಡಿ ಮಾಡಿ ದಯವಿಟ್ಟು ನೋಡಿ ಪ್ಲೀಸ್. ಇವಳು ಒಂದು ವಿಡಿಯೋ ಹಾಕಿಲ್ಲ, ಆದ್ರೂ ಸಬ್ಸ್ಕ್ರೈಬ್ ಮಾಡಿ ನನಗೋಸ್ಕರ ಸ್ವಲ್ಪ ಕಾಲಿಗೆ ಬೀಳ್ತೀನಿ. ತುಂಬಾ ಯಾಕೆ ಫ್ರಸ್ಟ್ರೇಟ್ ಆಗಿದೆ?
ಅಲ್ಲ, ಫಸ್ಟ್ ಆಫ್ ಆಲ್ ನನ್ಗೆ ಇವಾಗ ಸದ್ಯಕ್ಕೆ ಆಗಿರೋದೇ 200 ಮೇಲೇನೋ ಆಗಿದ್ದಾರೆ, ಓಕೆ?
500 ಆದ್ರೆ ಟ್ರೀಟ್ ಕೊಡಿಸ್ತೀಯಾ? ಓಕೆ, 500 ಸಬ್ಸ್ಕ್ರೈಬರ್ಸ್ ಮಾಡಿ.
ನೀನ್ ನಿಜ ಎಷ್ಟು ಜನ ಫ್ಯಾನ್ಸ್ ಇದಾರೆ ಅಂತ ಗೊತ್ತಾಗತ್ತೆ. ನೀನ್ ಅಂದ್ರೆ ಟ್ರೂ ಫ್ಯಾನ್ಸ್ ಅಂತ.
ಓಕೆ ಓಕೆ, ಇವಾಗ ರಿಹಾ ಕನ್ನಡ ವ್ಲಾಗ್ಸ್ ಅಲ್ಲ, ರಿಹಾ ಕನ್ನಡ ವ್ಲಾಗ್ಸ್ ಅಂತ ಇದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಏನೂ ವಿಡಿಯೋ ಮಾಡಿಲ್ಲ, ಏನೂ ದಬಾಕಿಲ್ಲ, ನಂದ್ರಲ್ಲೇ ದಬಾಕ್ತಾಳೆ. ಪ್ಲೀಸ್ ಆಚೆಲ್ಲ ಸಬ್ಸ್ಕ್ರೈಬ್, ನನ್ನ ಸಬ್ಸ್ಕ್ರೈಬ್ ಮಾಡಿ.
ವ್ಲಾಗ್ಸ್ ಮಾಡಕ್ಕೆ ನೀನ್ ಬಿಡಲ್ಲ. ಪಾಪ ನೋಡ್ಕೊಂಡು ನಾನೇ ವ್ಲಾಗ್ಸ್
ವ್ಲಾಗ್ಸ್ ಮಾಡ್ತೇವೆ. ಈಗ ಹಳೇದ್ ಮಾಡಿರೋದು ಎಲ್ಲಿ ಎಡಿಟ್ ಮಾಡಿದ್ಯಾ?
ಎಲ್ಲ ಎಡಿಟ್ ಮಾಡ್ತಾರೆ.
ನಮ್ಮ ಟ್ರಿಪ್ಪಲ್ಲಿ ಎಲ್ಲ ಯಂಗ್ ಪೀಪಲ್ಸ್ ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಪ್ರತಿ ಸತಿ. ಅದೇ ಓಲ್ಡ್ ಪೀಪಲ್ಸ್ ಎಲ್ಲ ಓಲ್ಡ್ ಪೀಪಲ್ಸೇ ಬಂದಿದ್ದಾರೆ, ನೋಡ್ಬೋದು ನೀವು ಪ್ಲೀಸ್. ಇಲ್ಲೊಂದು ಓಲ್ಡೆಸ್ಟ್ ಪೀಪಲ್ ಬಂದಿದೆ, ಏನು ಮಾಡೋಕ್ಕಾಗಲ್ಲ. ಅತ್ತಿ ಅತ್ತಿ ಎಲ್ಲ ಅತ್ತಿ.
ಊರು ಸುತ್ತು ತಿನ್ನು ಮನೆ.
ನೋಡಿ, ನಾನು ಯಾವ ಟ್ರಿಪ್ ಕರೆದ್ರು ನಮ್ಮ ಅಪ್ಪ ಬರಲ್ಲ. ನೋಡಿ, ಯಾಕೆ ಬರಲ್ಲ ಅಂತ ಕೇಳೋಣ. ನೀವು ಎಷ್ಟೊಂದು ಜನ ಕೇಳ್ತೀರಿ, ಯಾಕೆ ನಿಮ್ಮ ಅಪ್ಪ ಬರಲ್ಲ, ಯಾಕೆ ಬರಲ್ಲ ಅಂತ ಪ್ರಶ್ನೆ ಕೇಳ್ತೀರಿ. ಒಂದು ನಿಮಿಷ ನೋಡಿ, ಎಷ್ಟು ನಾಟಕ ಆಡ್ತಾರೆ ನೋಡಿ. ವಾರಕ್ಕೆ ಒಂದ್ಸತಿ ಬರ್ತಾರೆ ಪಾಪ, ಪ್ರೀತಿ ಮಾಡ್ತಾರೆ ಪಾಪ. ಆಕ್ಚುಲಿ ಅದೇನಿಲ್ಲ, ನನ್ನ ಹಿಂಗೆ ಪ್ರೀತಿ ಮಾಡ್ತಾರೆ ನಮ್ಮ ಅಪ್ಪ.
ಚಿನ್ನಮ್ಮ.
ನಮ್ಮ ಅಪ್ಪ ಇವಾಗ ಟ್ರಿಪ್ಗೆ 5,000 ಕೊಡ್ತಾರೆ. 5,000 ಕೊಡಪ್ಪ.
5 ರೂಪಾಯಿನೂ ಕೊಡಲ್ಲ, ಹೋಗಲೇ.
ಕಾಸು ಕೊಡಪ್ಪ. ಯಾಕಪ್ಪ ನಮ್ಮ ಜೊತೆ ಯಾವಾಗಲೂ ಟ್ರಿಪ್ಪಿಗೆ ಬರಲ್ಲ ನೀನು?
ಯಾರು?
ನೀನು.
ನನಗೆ ಕೆಲಸಗಳಿದೆ.
ಅಂದ್ರೆ ಎಷ್ಟು ಕೆಲಸಗಳಿದೆ ಅಂದ್ರೆ ಲೈಕ್?
ನಾನಿವಾಗ ನಂದು ಬೇರೆ ಬೇರೆ ಕೆಲಸಗಳಿದೆ, ಅದಕ್ಕೋಸ್ಕರ ಹೊರಟಿದ್ದೀನಿ ನಾನು.
ಈಗ ಹೊರಟಿದ್ಯಾ?
ಹೌದು.
ನನಗೋಸ್ಕರ ಒಂದ್ ದಿವಸ ಫ್ರೀ ಮಾಡ್ಕೊಳಕ್ಕಾಗಲ್ವಾ ನೀನು?
ಇಲ್ಲ ಇಲ್ಲ, ಬಿಡದಿಗೆ ಹೋಗ್ತಾ ಇದೀನಿ, ಅರ್ಜೆಂಟ್ ಇದೆ.
ಓಕೆ.
ನನ್ನ ಕಾರ್ ಅಲ್ಲಿದೆ, ಎತ್ಕೊಂಡು ನಾನು ಹೋಗ್ತೀನಿ. ಬಾಯ್ ಮಗಳೇ, ಬಾ ಮಗಳೇ.
ಸೊ ನೋಡಿದ್ರಲ್ಲ, ಆಮೇಲೆ ಎಲ್ಲ ಬೈಬೇಡಿ ನನಗೆ. ಅಪ್ಪ ಯಾವಾಗಲೂ ಬಿಸಿ ಇರ್ತಾರೆ, ಕೋಟಿಗಟ್ಟಲೆ ಕೆಲಸಗಳಿರುತ್ತೆ, ಕೋಟಿಗಟ್ಟಲೆ ದುಡ್ಡು ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ. So it's time to go. ಬನ್ನಿ ಹೋಗೋಣ. ನಮ್ಮ ಫ್ಯಾಮಿಲಿಗೆ ಟ್ರಿಪ್ ಅಂದರೆ ಒಂಥರ ಮೆಡಿಸನ್ ಇದ್ದಂಗೆ. ವಾರ ವಾರಕ್ಕೆ ದಿನಗಟ್ಟಲೆ ಈ ಥರ ಟ್ರಿಪ್ಗಳು ಸುತ್ತಾನೆ ಇರ್ತೀವಿ. ಸೊ ಇನ್ನೊಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಅದು 2 ಡೇಸ್ ಅಷ್ಟೇ. ನಾವು ರೀಸೆಂಟಾಗಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಬಂದಿದ್ವಿ, ಇನ್ನೊಂದು ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ಹೇಳ್ತಿಲ್ವಾ, ನಮ್ಮ ಫ್ಯಾಮಿಲಿ ಹಂಗೆ ಯಾವಾಗಲೂ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಹೇರ್ ಸ್ಟೈಲ್ ಸರಿ ಇಲ್ಲ ಅಂದ್ಬಿಟ್ಟು, ಹೇರ್ ಸ್ಟೈಲ್ ಸರಿ ಇಲ್ಲ ಅಂದ್ಬಿಟ್ಟು ವೀಡಿಯೋಗೆ ಬರ್ದೇ ಇರೋ ನಮ್ಮ ಅತೀಶು ಗಜಿನಿ ಆಗಿದ್ರೆ ಯಾರೋ ತಲೆಗೆ ಸರ್ರಿಗೆ ಹೊಡೆದು ಪೆಟ್ಟು ಮಾಡಿ ಈ ಥರ ಮಾಡ್ಕೊಂಡಿದ್ದೆ. ಬಟ್ ಇನ್ನೂ ಸಖತ್ ಮಜಾ ಮಾಡುವಂಥ ಸಮಯ. ಸೊ ನೋಡೋಣ, ಈಗೆಲ್ಲ ಊಟಕ್ಕೆ ಬಂದಿದ್ದೀವಿ. ಈಗ ಊಟ ಮಾಡಿಕೊಂಡು ಮಡಿಕೇರಿಗೆ ಹೋಗ್ತೀವಿ. ಸೊ ಚಾರ್ಜ್ ಕೂಡ ಹಾಕಿದ್ದೀನಿ. Let's go to Madikeri. So ತುಂಬ ಲೇಟ್ ಆದರೂ ಲೇಟೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದೀವಿ ನಾವು ಹೋಮ್ ಸ್ಟೇಗೆ. ಕೂರ್ಗ್ ಹೋಮ್ ಸ್ಟೇ ನೋಡ್ಬೋದು. ಸೊ ಲೇಟಾಗಿ ಬಂದಿದ್ದೀವಿ, ತೋರಿಸ್ತೀವಿ ಬನ್ನಿ. ಆಲ್ರೆಡಿ ನೋಡಿ ಇಲ್ಲಿ ಕೂತಿದ್ದಾರೆ ಇಬ್ಬರು. ಅಲ್ಲ ನಮ್ಮ ಚಿನ್ಕೊಳ್ಳಿ. ಹಾಯ್ ಚಿನ್ನಿಮ್ಮ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಸೊ ನಾವು ಹೋಗ್ತಾ ಇದ್ದೀವಿ, ನೋಡ್ಬೋದು ಮನೆ. ಆಬ್ವಿಯಸ್ಲಿ ಒಂದು ಹೋಮ್ ಸ್ಟೇ ಮೇಲೆ ಒಂದು ಮನೆ ಇರುತ್ತೆ. ಆ ಮನೇಲಿ ನಾವು ಸ್ಟೇ ಆಗ್ತೀವಿ ಆ್ಯಂಡ್ ಎಂಜಾಯ್ ಮಾಡ್ತೀವಿ. You can just watch 3 BHK house. ಎಷ್ಟು 3 BHKನಾ?
3 BHK ಅಂತ ಹೇಳಿದ್ರೆ ಇದು ಡಾಮಿಟ್ರಿ.
3 ರೂಮ್ ಇದೆ. ಜನ ಒಂದು ರೂಮಲ್ಲಿ ನೋಡ್ಬೋದು ನೀವು. ಮೇಲೆ ದೊಡ್ಡದಿದೆಯಾ? ಹಾಂ, ಇಲ್ಲಿರ್ತಾಳಂತ. ನನಗೆ ಒಂದು ಕೆಲಸ ಮಾಡಿ, ನಾನು ಮೇಲೆಲ್ಲ ಕೊಟ್ಬಿಡಿ ಅಷ್ಟೇ. ನೋಡಿ, ಮಡಿಕೇರಿ ವೆದರ್ಗೋಸ್ಕರನೇ ನಾವು ಈ ಹೋಮ್ ಸ್ಟೇಗಳಿಗೆ ನೋಡ್ಬೋದು. ಟೀ ಎಲ್ಲ ಕೊಟ್ಟಿದ್ದಾರೆ. ಕೇಕ್ ಬೇರೆ ಇದೆ ನೋಡಿ ಕೊಂಚಷ್ಟೇ. ಹೌದಾ? ಇಷ್ಟೆಲ್ಲ ಕುಕ್ ಮಾಡಿದ್ದಾರೆ ಆಂಟಿ. ಅಲ್ಲ ಅಲ್ವಾ, ಅವ್ರು ಕುಕ್ ಮಾಡಿದ್ರೆ. ಆಂಟಿ ಎಕ್ಸ್ಪ್ಲೇನ್ ಮಾಡಿ ಏನಿದು ಅಂತ. ಸೊ ನಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡಿ ಆಂಟಿ, ಇವೆಲ್ಲ ಮಜಾ ಇರುತ್ತೆ. ಹೇಳಿದೇನೆ ಅಂತ ಅವ್ರೇನೋ ಸ್ಪೆಷಲ್ ಅಂದ್ರಲ್ಲ.
ಅದೇನು ಇದು ಮಾವಿನಕಾಯಿ ಅಮಟೆಕಾಯಿ.
ಹಾಂ, ಓಕೆ, ರೆಡಿ, ಆಕ್ಷನ್.
ಅಮಟೆಕಾಯಿ.
ಅಮಟೆಕಾಯಿ ಗೊಜ್ಜು, ಚಿಕನ್ ಇದು. ಅಮಟೆಕಾಯಿ ಕರಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಫಿಶ್ ಫ್ರೈ ಮಾಡಿದ್ದಾರೆ, ಬಾಂಗಡ. ಆ್ಯಂಡ್ ಇಲ್ಲಿ ಚಿಕನ್ ಮಾಡಿದ್ದಾರೆ. ವಾವ್, ಕ್ರೇಜ್ ಆಗಿದೆ. ಚಿಕನ್ ಜೊತೆ ಚಪಾತಿ ಗಿಪಾತಿ ಏನಿಲ್ವಾ?
ನೀರ್ ದೋಸೆ ಅಂತ.
ವಾವ್, ಪನ್ನೀರ್ ವೆಜ್ ಅವ್ರಿಗೆ. ನೀರು ದೋಸೆ, ಚಪಾತಿ ಇರ್ಬೇಕಾಯ್ತು. ಓಕೆ, ನೀರು ದೋಸೆ. ಆಮೇಲೆ ಗೊಜ್ಜು ವೆಜ್ ಅವ್ರಿಗೆ. ಓಕೆ, ವೆಜ್ ಇಲ್ಲಿ ನಮ್ಗೆ ಇಬ್ರು ಮೂರು ಜನ ವೆಜ್ ಇದ್ದಾರೆ, ಅದಕ್ಕೆ.
ರೈಸ್ ಅನ್ಸುತ್ತೆ.
ಇದು wow, ghee rice.
Sorry, ghee.
Look and feel ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ಓ, ಇಲ್ಲೂ ಇದು ನೀರು ದೋಸೆ, ಇಲ್ಲಿ ಫ್ರೈ ಚಿಕನ್ ಒಂದು. ಇದೇನಿದು?
ರಸಂ, ರಸಂ.
ರಸಮ್, ನೈಸ್. ಸೊ ಇಷ್ಟು ಫುಡ್ಗಳನ್ನ ಮಾಡಿದ್ದಾರೆ. ಸೀರಿಯಲ್ ಆಂಟಿ ಅಜ್ಜಿ ಇದ್ರು ಇಲ್ಲೋದ್ರು ಯಾವತ್ತೂ ಸೀರಿಯಲ್ ನೋಡೋದು ಬಿಡಲ್ಲ. ಅದರಲ್ಲೂ ನಮ್ಮ ಕಲರ್ಸ್ ಚಾನಲ್ ನೋಡ್ತಾರೆ, ನನ್ನನ್ನು ನೋಡ್ತಾರೆ. ಸೂಪರ್. ಇಲ್ಲೊಂದು ಸ್ವೀಟ್ ಮಾಡಿದ್ದಾರೆ ನೋಡಿ. ವಾವ್, ಸ್ವೀಟ್ ನೋಡಿ ಹೆಂಗಿದೆ. ಸೊ ಫ್ರೆಶ್ ಆಗಿ ಸ್ನಾನ ಮಾಡಿ ರೆಡಿಯಾಗಿ ನಾಷ್ಟಕ್ಕೆ ಈಗ ನಾವು ಕೂತ್ಕೊತಾ ಇದ್ದೀನಿ. ಅದು ಎಲ್ಲರೂ ನಾಷ್ಟ ಮಾಡಿಬಿಟ್ಟಿದ್ದಾರೆ. ಲೈಟ್ ಹಾಕಿದ್ದೀವಿ ಅಂತ ಅಂದ್ಕೊಂಡು. ಸೊ ನೋಡಿ, ಬೆಳಗ್ಗೆ, ಸೊ ಬೆಳಗ್ಗೆ ಆಗಿದೆ. ಆ್ಯಂಡ್ ಈಗ ನಾವು ನಾಷ್ಟ ಮಾಡ್ತಾಯಿದ್ದೀವಿ. ಏನೇನು ನಾಷ್ಟ ಇದೆ ಅಂತ ತೋರಿಸ್ತೀನಿ ಬನ್ನಿ. ಮಡಿಕೇರಿ ಸ್ಪೆಷಲ್ ಕಡುಬು, ಕೊಡಗು ಕೂರ್ಗ್ ಸ್ಪೆಷಲ್ಲು ನೋಡ್ಬೋದು ನೋಡಿ. ಚಟ್ನಿ ಆ್ಯಂಡ್ ಮೊಟ್ಟೆ ಸಾರು. ಬೆಳಗ್ಗೆ ಬೆಳಗ್ಗೆ ಯಾರಾದ್ರು ಮೊಟ್ಟೆ ಸಾರು ತಿನ್ನೋದಿದ್ರೆ ತಿನ್ಬೋದು. ಬಟ್ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಸೊ ನೋ ಮೊಟ್ಟೆ ಸಾರು. ಇಲ್ಲಿ ನೋಡಿ, ನಾವೆಲ್ಲ ಸ್ನಾನ ಮಾಡಿ ರೆಡಿ ಆದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ದೆವ್ವ. ಏಯ್ ದೆವ್ವ, ಇವಳು ಒಂದು ರೀಸನ್ ಕೊಟ್ಬಿಡ್ತಾಳೆ, ಮಗು ಅನ್ನೋ ಒಂದು ರೀಸನ್ ಕೊಟ್ಬಿಟ್ಟು ಇವಳು ಇಷ್ಟ ಬಂದಂಗೆ ಜೀವನ ನಡೆಸ್ತಿದ್ದಾಳೆ. ರೆಡಿ ಆಗಿಲ್ಲ, ಏನಿಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಥೂ, ಏ, ಹೋಗು.
ರಶಿ, ನಿಜ ನೀನ್ ನೆಕ್ಸ್ಟ್ ಟೈಮ್ ಇಂದ ನಾನ್ ನಿನ್ ವ್ಲಾಗ್ ಬಂದ್ಬಿಟ್ರೆ ನಾನ್ ಬರಲ್ಲ.
ಯಾಕೆ ಬರಲ್ಲ ನಾನು ವ್ಲಾಗ್?
ಮೈಕ್ ಕೊಡ್ತೀನಿ, ನಾನು ಬರಲ್ಲ. I am not coming, I am not coming.
ಅದು ಯಾಕೆ ಬರಲ್ಲ?
I won't.
I not coming, mic ಹತ್ರಕ್ಕೆ ಬರ್ತಿದ್ಯಾ?
ಗೊತ್ತಾಗ್ಬೇಕು ನೀನ್ ಏನು ಅಂತ. ನೀನ್ ಬೆಳಗ್ಗೆ ಎದ್ರೆ ಜಿಮ್ಗೆ ಹೋಗ್ತಾನೆ ಅಂತ. ಆ ಡೇ ಅಂತ ಏನು, ಆ ಡೇ ಇನ್ my life ಅಲ್ಲಿ ಮಾರ್ನಿಂಗ್ ಜಿಮ್ಗೆ ಹೋಗ್ತಾ ಇದೀನಿ ಫ್ರೆಂಡ್ಸ್ ಅಂತಂದ್ರೆ ನಿಜ ಹೋಗ್ತಿಲ್ಲ. ಆ ವ್ಲಾಗ್ ಯಾವಾಗ ಅವ್ನು ಅಪ್ಲೋಡ್ ಮಾಡೋದು, ನೆಕ್ಸ್ಟ್ ಮೂಮೆಂಟೇ ಬಿಟ್ಟ ಅವನು. ನಂಬ್ತಾ ಇದೀರಾ ಅವನು ಅಷ್ಟೇ.
ಸೊ ಈಗ ನನ್ನ ತಾಯಿನ ಮಾತಾಡ್ಸೋಣ. ಅಮ್ಮ, ಹೆಂಗನ್ಸ್ತು ಈ ಟ್ರಿಪ್? ಹೆಂಗನ್ಸ್ತು ಈ ಟ್ರಿಪ್?
ಇದು ಆ ಕಡೆ ಇದೆ. ಆಮೇಲೆ
ಒಂದ್ ನಿಮಿಷ ಇರೋಲಿ.
ಸರಿ ಸರ್, ಫಸ್ಟಿಂದ ಬರ್ತೀನಿ. ಸ್ನೋ ಹಾಕೋ ಬರೋ, ಸ್ನೋ ಪೌಡ್ರು ಎರಡು ಹಾಕೋ ಬಾ ನೀಟಾಗೆ, ಆಯ್ತಾ? ಸೊ ನಮ್ಮ ಮಮ್ಮಿನ ಕೇಳೋಣ, ಹೇಗನ್ಸ್ತು ಸ್ಟೇ? ನೀನು ನನ್ನ ಜೊತೆ ಬಂದಾಗಂತೂ ನೀನು ಖುಷಿಯಾಗಿರ್ತೀಯ, ಬಟ್ ಸ್ಟೇ ಹೇಗನ್ಸ್ತು?
ನೀನ್ ನನ್ನ ಜೊತೆ ಬಂದು ನೀನು ಖುಷಿಯಾಗಿರ್ತೀಯ ಖುಷಿ.
ಓಕೆ.
ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಜೊತೆ ಬಂದು ನೀನು ಖುಷಿಯಾಗಿರ್ತೀಯ. ಕೇಳೋ, 5 ರೂಪಾಯಿ ಖರ್ಚು ಮಾಡಲ್ವಲ್ಲ.
ಅವ ಎಲ್ಲೋ ವಿಡಿಯೋ ಎಲ್ಲ ವ್ಲಾಗಲ್ಲಿ 1 ರೂಪಾಯಿ ಖರ್ಚು ಮಾಡಲ್ಲ.
ಇಲ್ಲ, ಇದೊಂದು ನಿಜ ಹೇಳ್ತೀನಿ, ಸತ್ಯ.
ನಾನ್ ಖರ್ಚೇ ಮಾಡಿಲ್ವಾ? ಬರ್ತಾ ಚಾರ್ಜಿಂಗ್ ಹಾಕ್ಸ್ಕೋದು.
ಏನು ಅದೇನು 200 ರೂಪಾಯಿಂದ?
ನಿಂಗೆಲ್ಲ ಅವಮಾನ ಮಾಡ್ಬೇಡ.
ನೋಡಿ.
ಹಿಂಗೆಲ್ಲ ಅವಮಾನ ಮಾಡ್ಬೇಡ.
ಯಾವಾಗ್ಲೂ ಎಲ್ಲೂ ಕರ್ಕೊ ಹೋಗಲ್ಲ ಇವನು. ದಯಮಾಡಿ ಹೇಳ್ತೀನಿ, ಇವನ್ಗೆ ಹೇಳಿ ಒಂದು ಸ್ವಲ್ಪ ನೀವೆಲ್ಲ, ಅಮ್ಮನ್ನ ಚೆನ್ನಾಗಿ ನೋಡ್ಕೊ, ಅಮ್ಮನ್ ಕರ್ಕೊಂಡು ಹೋಗು ಅಂತ ಹೇಳಿ.
ಅಮ್ಮ ಚೆನ್ನಾಗಿ ನೋಡ್ಕೊ. ಆಯ್ತಾ, ಒಂದ್ ನಿಮಿಷ. ನಾನು ನಮ್ಮ ಅಮ್ಮನ್ನ ಇಂಟರ್ನ್ಯಾಷನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ. ನಾನು ನಮ್ಮಮ್ಮ ಇಬ್ರೇ ಮಸ್ಕ್ಯಾಟ್ಗೆ ಹೋಗ್ತೀವಿ. ಅಮ್ಮ, ಮಸ್ಕ್ಯಾಟ್ಗೆ ಹೋಗೋಣ.
ಕರ್ಕೊಂಡು ಹೋದ್ಮೇಲೆ ಸುಮ್ನೆ ಬರೀ ಹೇಳ್ತಾನೆ.
ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ನಾನು ನಮ್ಮ ಅಮ್ಮ ಇಬ್ರೇ. ನನ್ನ ತಂಗಿನಂತೂ ಕರ್ಕೊಂಡು ಹೋಗಲ್ಲ, ಯಾಕಂದ್ರೆ ಇವಳೊಂದು ವೇಸ್ಟ್ ಬಾಡಿ ಆಕ್ಚುಲಿ. ನಾನು ಇವಳನ್ನ ಕರ್ಕೊಂಡು ಹೋಗಲ್ಲ.
ಒಂದ್ ಸತಿ ಹೇಳ್ತೀನಿ ಕೇಳಿ, ಬೇಜಾರು ಮಾಡ್ಕೋಬೇಡಿ ಯಾರುವೆ. ಒಂದ್ಸತಿ ಅಂತಾನೆ, ಅಮ್ಮ ಈ ಸತಿ ಎಲ್ಲ ನೀನೇ ನೋಡ್ಕೊಳಮ್ಮ, ನೆಕ್ಸ್ಟ್ ಟೈಮ್ ನಾನು ಅಮೌಂಟ್ ನೆಕ್ಸ್ಟ್ ಟೈಮ್ ಹೋದಾಗ, ಅಮ್ಮ ಈ ಸತಿ ನೀನೇ ನೋಡ್ಕೊಬಿಡಮ್ಮ, ಇನ್ನು ನೆಕ್ಸ್ಟ್ ಟೈಮ್ ಅಂತ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ ಐದು ಟ್ರಿಪ್ ಮಾಡಿಸ್ಬಿಟ್ಟ.
Next time ಯಾವಾಗ್ಲೂ ಬರೋದೇ ಇಲ್ಲ. ಹೇಳ್ಕೊಂಡು 25 ವರ್ಷ
5 ವರ್ಷ, 5 ವರ್ಷದಿಂದ ಹಿಂಗೆ ಟ್ರಿಪ್ ಮಾಡಿಸ್ತಾರೆ. ಐದಾರು ಆಗೋಯ್ತು. ಓಸಿ ಓಸಿ ಹೊಡ್ಕೊಂಡು ಅದಕ್ಕೆ ಬರ್ತಾರೆ ಅವನು.
ಸುಮ್ನೆ ಪ್ರಮೋಷನ್ ಅಂತ ಹೇಳ್ತಾನೆ, ಆ
1 ರೂಪಾಯಿ ಖರ್ಚಿಲ್ವಲ್ಲ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಗೆದ್ದಿದ್ದು ಕ್ವಾಟ್ಲೆ ಕಿಚನ್. ಕ್ವಾಟ್ಲೆ ಕಿಚನ್ ಎಲ್ಲ 5 ಲಕ್ಷ ಗೆದ್ದವನೆ.
ಪಿಜ್ಜಾ ಕೊಡ್ಸ್ಬಿಟ್ಟ, ಹಂಗೆ ಮುಗೀತು.
ಅವ್ನು ಡಾಮಿನೋಸ್ ಬೀಜಾರು ನಿಮ್ಗೆ ಕೊಡ್ಸವ್ನೆ, ನನ್ಗೆ ಅದು ಕೊಡಿಸ್ಲಿಲ್ಲ.
ನಾನ್ ನಿಂಗೆ ಕೊಡ್ಸಿಲ್ಲ, ನಿನಗೆ
ನಿನ್ಗೆ ಡಾಮಿನೋಸ್ ಕೊಡಿಸ್ತಾರಮ್ಮ ಅವತ್ತು.
ಇಲ್ಲ, ನನಗೆ ಅದು ಕೊಡಿಸ್ಲಿಲ್ಲ.
ಅವ್ರು ಡಾಮಿನೋಸ್
ಅದೇನೋ ಟ್ರಿಪ್ಗೆ, ಫಾರಿನ್ ಟ್ರಿಪ್ ಕರ್ಕೊ ಹೋಯ್ತೀನಿ ಅಂತಾನೆ ಅವನೇ, ಕರ್ಕೊ ಹೋಗ್ಲಿಲ್ಲ.
ಪಿಜ್ಜಾ.
ಅದೆಲ್ಲ ನನ್ನ ಕೈಲೇನೆ.
ನನ್ ಮಗ್ಳಿಗೆ ಏನಾದ್ರು ಮಾಡ್ದ? ಅದ್ ಯಾವ್ದೋ ಚಿನ್ನ ಚಿನ್ನ ಅಂತ ಅಂದ್ರೆ ಯಾವ್ದೋ ಉಮಾಗೋಳ್ ಕೊಡ್ಸಕ್ ಹೋಗಿದ್ದೆ ನಾನ್. ಅದಕ್ಕೆ ಬೇಡ ಅಂದ್ರೆ ತೂ ಅಂತ ಉಬ್ಬಿಸಾಕ.
ಇವನು ಇದ್ ಮಾಡಕ್ ನೀನು ಏನು ಏನ್ ಸೂಟ್ ಮಾಡ ಪ್ರಮೋಷನ್, ಏನು ಪ್ರಮೋಷನ್ ಮಾಡಕ್ಕೆ ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದೋ 1 ಗ್ರಾಮ್ ಗೋಲ್ಡ್ಗೆ ಕರ್ಕೋದಾರೆ. ನಾನು ಕೊಟ್ಟವೇ ಇಲ್ಲ, ಇನ್ನು ಉಮಾ ಗೋಲ್ಡ್ ಅನ್ಕೊಂಡ್ಬಿಡ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಆ ಪ್ರಮೋಷನ್ ಮಾಡಿದ್ದು ಯಾರು ದಿಕ್ ತಪ್ಸಕ್ಕಲ್ಲ. ಅದು ಪ್ಯೂರ್ ಸಿಲ್ವರ್ ಅಲ್ಲಿ ಗೋಲ್ಡ್ ಕೋಟೆಡ್ ಇರುವಂತ ಜ್ಯುವೆಲರೀಸ್ ತಗೊಳಂಗಿರೋ ತಗೊಳ್ಳಿ ಅಂತ ಹೇಳ್ದೆ.
ಮಾಡಕ್
ನಮ್ದೆಲ್ಲ ಅದೇ ಅಂತ ನಾನು ಹೇಳಲಿಲ್ಲ. ನಾನು ಇವಳನ್ನೇ ಕರ್ಕೊಂಡು ಹೋದೆ ಅಂದ್ರೆ ಆಕ್ಚುಲಿ ಗರ್ಲ್ಸ್ಗೆ ಒಳ್ಳೆ ಕಲೆಕ್ಷನ್.
ನಿಜ ಏನೂ ತಗೊಂಡಿಲ್ಲ. ಕಾಸ್ಟ್ ನೆಕ್ಸ್ಟ್ ವರ್ಷ ನಮ್ಮ ಅಣ್ಣನ ಮದ್ವೆ.
ಸೊ ನೀನ್ ಗ್ರ್ಯಾಂಡ್ ರೆಡಿ ಆಗ್ಬೇಕು.
ಮಗಳು ಗ್ರ್ಯಾಂಡ್.
ಗ್ರ್ಯಾಂಡ್ ರೆಡಿ ಆಗಬೇಕು. ನಾನು ಕಡಿಮೆ ಅಂದ್ರೆ ನನ್ನ ತಂಗಿಗೆ ಒಂದು 2.5ರಿಂದ 3 ಲಕ್ಷದ ಒಳ್ಳೆ ಸೀರೆ ಕೊಡಿಸ್ತೀನಿ. ಅದಂತೂ ಪಕ್ಕ ನನ್ನ ದುಡ್ಡಿಂದ. ಆ್ಯಂಡ್ ನಮ್ಮ ಅತೀಶ್ಗೆ ಫಸ್ಟು ಒಳ್ಳೆ ಸಲೂನ್ ಕರ್ಕೊಂಡು ಹೋಗ್ತೀನಿ.
ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನನ್ ಮಗಳಿಗೆ
ಪಾಪ, ಅಲ್ಲಿ ನೋಡಿ, ಅವನು ಗಜಿನಿ ಸ್ಟೈಲ್. ಫಸ್ಟ್ ಈ ಸ್ಟೈಲ್ ಚೇಂಜ್ ಮಾಡೋದು ಬೇಡ, ಚೈನ್ ಚೆನ್ನಾಗಿಲ್ಲ ಇದು, ಆಯಿತಾ? ಸೊ ಟ್ರಿಪ್ ಎಂಜಾಯ್ ಮಾಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಊಟ ಮಾಡಿ, ಒಂದಷ್ಟು ಹೊತ್ತು ಹೌಸಿ ಆಡಿ, we played housie, that is amazing thing. ಇಲ್ಲಿ ಬಂದಾಗ ಫ್ಯಾಮಿಲಿ ಜೊತೆ ಹೌಸಿ ಆಡೋದು, ಕ್ಯಾರಮ್ ಆಡೋದು ಸರ್ವೇ ಸಾಮಾನ್ಯ. ಅದು ಮಜಾ ಇರಬೇಕು. ಆ ಮಜಾ ಇದ್ರೇ ಸಖತ್ ಫನ್ ಇರುತ್ತೆ. ಸೊ ಬನ್ನಿ, ಈಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ ತಲಕಾವೇರಿಗೆ. So let's go to Talakaveri.
So ಅಲ್ಲಿಂದ ನಾವು ತಲಕಾವೇರಿಗೆ ಹೋಗ್ಬೇಕು ಅಂದ್ಬಿಟ್ಟು ನಾವು ನಾವೇ ಹೋದ್ವಿ. ಸೊ ನಮ್ಮ ರಿತು, ಹರ್ಷಿತಾ ಹಾಗೂ ಅತೀಶ್ ಅವರೆಲ್ಲರೂ ಬರಲಿಲ್ಲ. ನಾನು, ಅಮ್ಮ, ಅಮ್ಮನ ಫ್ರೆಂಡ್ಸು ಹಾಗೂ
ಆಂಟಿ ಹೋದ್ವಿ. ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾನು ಫಸ್ಟ್ ಟೈಮ್ ತಲಕಾವೇರಿಗೆ ಹೋಗ್ತಾ ಇರೋದು. ಬಟ್ ಬಹುಶಃ ನಾನು ಹೋಗಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ನನಗಿದು ಹೇಗಿರುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನೋಡಲೇಬೇಕು. ಆ್ಯಂಡ್ ಜನಗಳಿಗೆ ಗೊತ್ತಿರೋರಿದ್ದರೆ ಅವ್ರಿಗೂ ತೋರಿಸಲೇಬೇಕು ಅಂತ ಅಂದ್ಕೊಂಡು ನಾವು ತಲಕಾವೇರಿ ದೇವಸ್ಥಾನಕ್ಕೆ ಬಂದ್ವಿ.
ನೋಡಿ ಹೆಂಗಿದೆ ಲೊಕೇಶನ್ ಅಂತ, ಸಖತ್ತಾಗಿದೆ.
ಇದು ಹೆಂಗೆ
ಇದೇ ಅನ್ಸುತ್ತೆ ದಾರಿ ಮಮ್ಮಿ, ಅಲ್ಲಿ ಹೋಗ್ತಿಲ್ವಾ? ಹಾಂ ಬಾ ಬಾ ಬಾ, ಹಿಂಗಿದೆ, ಹಂಗೆ ಬರೋದು. ತಲಕಾವೇರಿ ಫಸ್ಟ್ ಟೈಮ್ ಬರ್ತಾಯಿರೋದು ನಾನು. And see this location, amazing ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಲೆವೆಲ್ಲು, ಒಮ್ಮೆ ಆದರೂ ಬರ್ಬೇಕ್ರಿ. ನಮ್ಮ ಇದರಲ್ಲಿ ಈ ಥರ ಎಲ್ಲ ಇದೆಯಾ ಅನ್ನೋದು ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಫಾಗ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟವ್ರೆ, ನಮ್ಮಮ್ಮ ನನಗೋಸ್ಕರ ಬಂದರು ಪಾಪ. ಜಸ್ಟ್ ಕಾವೇರಿ ಬಗ್ಗೆ ಗೊತ್ತೇನಮ್ಮ ನಿಮಗೆ?
ಕಾವೇರಿ ನೀರು ಉದ್ಭವ ಆಗೋದು ಕಣ ತಲಕಾವೇರಿ ನೀರಲ್ಲಿ ಉದ್ಭವ ಆಯ್ತದೆ.
ಓ, ಅಂದರೆ ನೀರು ಉದ್ಭವ ಆಗೋದು ಅಲ್ಲಿ.
ಇದು ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತಾರೆ.
ಹಾಂ, ಓಕೆ.
ಆ ವರ್ಷ ಉದ್ಭವ ಆಗಿರೋ ವರ್ಷ ಪ್ರತಿ ವರ್ಷನೂ ಉದ್ಭವ ಆದಾಗ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಸಿಕ್ಕಾಪಟ್ಟೆ ರಶ್ಶು, ಈ ಕಾರ್ಗಳೆಲ್ಲ ಬಿಡೋದೇ ಇಲ್ಲ.
ಓಕೆ.
ನಾವು ಒಂದ್ಸತಿ ಬಂದಿದ್ವಿ, ಕಾರ್ ಬಿಟ್ಟಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾರ ಕೈಲ ಪಾಪ 5 ಕಿಲೋಮೀಟ್ರು ಅಲ್ಲೇ ನಡ್ಕೊಳ್ಬೇಕಾಯ್ತು.
ಬಿಡಿಸಿದಾಯ್ತು. ಹ್ಞೂ ಹ್ಞೂ
VIPಗಳು ಮಾತ್ರ ಕಾರ್ ಬಿಡೋದು.
ಹ್ಞೂ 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 ಸೊ ಕಾವೇರಿ ಉದ್ಭವ ಆಗೋದು ಇಲ್ಲೇನೆ.
ಒಂದು 10 ಜನಕ್ಕೇನೋ ಬಿಟ್ಟಿದ್ರು, ಒಂದು 10 ಕಾರೇನೋ ಇದ್ದು. ನಂದೊಂದು ಕಾರ್ ಪಾಸ್ ಮಾಡಿಸ್ಕೊಂಡು ವರ್ಷಕ್ಕೊಂದ್ಸತಿ ಪೂಜೆ ಮಾಡಿಸ್ತಾರೆ.
ಬನ್ನಿ ಬನ್ನಿ ಹೋಗೋಣ. ನೀವೆಲ್ಲ ತಲಕಾವೇರಿ ನೋಡ್ಬೇಕಾ? ನೋಡಿ ಎಷ್ಟೊಂದು ಜನ ತಲಕಾವೇರಿಗೆ ಇಳಿತಿದ್ದಾರೆ. ಕಾವೇರಿ ಉದ್ಭವ ಆಗೋದು ಇದೆ ನೋಡ್ಬೋದು. ಸೊ ಎಲ್ಲ ಲೈನಲ್ಲಿ ಇಳಿದು ಆಶೀರ್ವಾದ ತೊಗೊತಿದ್ದಾರೆ. ನಮ್ಮೂರೇ ಇರೋದಲ್ಲಿ ನಮ್ಮ ಅಜ್ಜಿ ಇದ್ದಾರೆ, ವಿನೋದ ಆಂಟಿ ಇದ್ದಾರೆ, ಎಲ್ಲ ನಮ್ಮೂರೇ ಹೋಗ್ತಿರೋದಲ್ಲಿ. ಕಾವೇರಿನ ಎಲ್ಲರೂ ಹಾಕೊತಾರೆ. ಮಳೆ ನೋಡಿ ಹನೀತಿದೆ. ಇಲ್ಲಿ ಇವಾಗ ಹೋಗಿ ದರ್ಶನ ಮಾಡೋ ಸಮಯ. ಇಲ್ಲೆಲ್ಲರೂ ಕಾವೇರಿ ಹರಿಯುತ್ತೆ ಅಂತ ಕಾಯಿನ್ಗಳನ್ನು ಹಾಕ್ತಾರೆ, ನೋಡ್ಬೋದು. ಕಾಯಿನ್ಗಳನ್ನು ಹಾಕ್ತಾರೆ, ನೋಡ್ಬೋದು. ಸೊ ಇವಾಗ ಹೋಗಿ ನಾವು ತಲಕಾವೇರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿಂದ ಇಲ್ಲೇ ನೀರು ಉದ್ಭವ ಆಗುತ್ತೆ ಅಂತ ನೋಡಿ, ಯಾವಾಗಲೂ ನೀರು ಇರುತ್ತಂತೆ.
ಇಲ್ಲಿ ವರ್ಷಕ್ಕೊಂದ್ಸಲ ಮಾಡ್ತಾರೆ ಉದ್ಭವ ಆಗೋ ದಿನ.
ಹಾಂ, ಉದ್ಭವ ಆಗೋ ದಿನ.
ಸೂಪರ್ ಆಗಿರುತ್ತೆ.
ಓಕೆ, ಸಿಕ್ಕಾಪಟ್ಟೆ ದೊಡ್ಡದಾಗಿರುತ್ತೆ ಅಂತ್ಯ. ಹ್ಞೂ, ಇದು ಇದಿಲ್ಲ, ಇದೆ ಅಲ್ವ ತಲಕಾವೇರಿ?
ಚೆನ್ನಾಗಿ ರಶ್ಶು ರಶ್ ಇರ್ತದೆ. ಇದೇ ತಲಕಾವೇರಿ, ಇಲ್ಲೇ ಉದ್ಭವ ಆಗೋದು ನೀರು.
ಇಲ್ಲೇ ನೀರು ಉದ್ಭವ ಆಗೋದಾ?
ಇಲ್ಲಿ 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 ಬಾಯ್ಸ್
ಎಲ್ಲಿ ಇಲ್ಲಿ ಉದ್ಭವ ಆಗೋದು? ಓ, ಇಲ್ಲಿ ಉದ್ಭವ ಆಗೋದು.
ಬನ್ನಿ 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 ಬನ್ನಿ, ಲೈನಲ್ಲಿ ಬನ್ನಿ.
ಸೊ ಇಲ್ಲಿದೆ ಉದ್ಭವ ಆಗೋದು ನೀರು.
ವರ್ಷದ 365 ದಿವಸನೂ ನೀರಿರುತ್ತೆ ತಲಕಾವೇರಿಲಿ. ಸೊ ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ನಾನು ಅದ್ರ ಬಗ್ಗೆ ತಿಳ್ಕೊಂಡಿರಲಿಲ್ಲ, ಇವಾಗ ತಿಳ್ಕೊಂಡು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿ ಕಾವೇರಮ್ಮ ದೇವರು ಕೂಡ ಇದ್ದರು. ಸೊ ಅಲ್ಲಿ ತೀರ್ಥನ ತಗೊಂಡು ನಾವು ಪೂಜೆನ ಮುಗಿಸಿದ್ವಿ.
ದಿನ ಅಲ್ವಾ?
ಉದ್ಭವ ಆಗಿರೋ ದಿನ, ಉದ್ಭವ ಆಗಿರೋ ದಿನ ಬಾ, ಉದ್ಭವ ಆಗಿರೋ ದಿನ ಅಂತೆ ಅಕ್ಟೋಬರ್ 17.
ಅವತ್ತು ಬಂದಿದ್ವಿ ಒಂದ್ಸಲ.
ಸೊ ಹಾಂ, ವಿಡಿಯೋ ಚೆನ್ನಾಗಿದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ, ಯಮ್ಮ, it's amazing. ಆರಾಮ್ ಸರ್, ಆರಾಮ್. ಸೊ ಮಹಾಗಣಪತಿ ದೇವಸ್ಥಾನ. ಸೊ ನೋಡ್ಬೋದು, ಯಾರೋ ಇದಾಕ್ಬಿಟ್ಟಿದ್ದಾರೆ. ನಿಂತ್ಕೊಳ್ಳಿ. ಇಲ್ಲಿ ನೋಡಿ, ಅಗಸ್ತ್ಯೇಶ್ವರ. ಇವಾಗ ನಾನು ವಿಶ್ ಮಾಡ್ಕೊಂಡು ಕಾಯಿನ್ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಸುಮಾರು ಜನ ಕಾವೇರಿ ತಾಯಿನ ನೆನೆಸ್ಕೊಂಡು ತಮ್ಮ ಕನಸುಗಳನ್ನು ಕಟ್ಕೊಂಡು ಇಲ್ಲಿ ಕಾಯಿನ್ ಹಾಕಿದಾರಂತೆ. ನಿಂತ್ಕೊ, ಹುಷಾರ್, ದಬ್ಗಿ ಬಾಕೊಂಬಿಟ್ಟು. ಅಯ್ಯೋ ಅಯ್ಯೋ ಅಯ್ಯೋ, ಹಾಕು. ಇರು ನಿಮಿಷ ಇರು, ನಿಮಿಷ ಇರು, ಹಾಕ್ಬೇಡ ಇರು. ಹಾಂ, ಹಾಕು, ಹಾಕಮ್ಮ. ಕರೆಕ್ಟಾಗಿ ಹಾಕಿದ್ಯಾ? ತೋ.
ಇಲ್ಲಿಗೆ ಬೇಡಮ್ಮ, ನೀನು ಹಾಕ್ತೇನೆ.
ಸಾಕಾಗಿ ಬಿತ್ತು, ಕರೆಕ್ಟಾಗಿ ಬಿತ್ತು. ನಾನು ಕೊಡು, ನಾನು ಕರೆಕ್ಟಾಗಿ ಬಿತ್ತು. ಸೊ ಸಿಕ್ಕಾಪಟ್ಟೆ.
ಇನ್ನೊಂದು ಕಾಯಿನ್ ಇದೆಯಾ?
ಏಯ್, ಏನು 50 ಕಾಯಿನ್ ಹಾಕಿದ್ದೀನಿ, ಕಾಯಿನ್ ಆಟ ಬೇಡ, ಸುಮ್ಮನೆ ಬೇಡ. ಈಗ ಪೂಜೆ ಮುಗಿಸ್ಕೊಂಡ್ಬಂದ್ವಿ. ತುಂಬ ಚೆನ್ನಾಗಿದೆ. ಅಮ್ಮ ಹೇಳ್ತಿದ್ದಾರೆ ನಾನು ಮುಂಚೆನೆ ಬಂದಿದ್ದೆ ಇಲ್ಲಿ ಅಂತ. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹಂಗೆ ಬನ್ನಿ, ಹಂಗೆ ಬನ್ನಿ ನೀವು.
ಆ್ಯಂಡ್ ಅಕ್ಟೋಬರ್ 17ನೇ ತಾರೀಕು, ಇದು ಅಕ್ಟೋಬರ್ 17ನೇ ತಾರೀಕು ಉದ್ಭವ ಆಗಿದ್ದು ದಿನ ಅಂತೆ.
ಪ್ರತಿ ವರ್ಷನೂ ಬರ್ತಾ
ಸೊ ಆವತ್ತಿನ ದಿವಸ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇನ್ನೊಂದು ಐದಾರು ಈಗ ಅಕ್ಟೋಬರ್ ನಡೀತಿದೆ.
ಕಾರೆಲ್ಲ ಬಿಡಲ್ಲ.
ಸೊ ಇನ್ನೊಂದು ಐದಾರು ದಿವಸದಲ್ಲಿ ಇಷ್ಟು ರಶ್ ಇರುತ್ತಂತೆ. ಆ್ಯಂಡ್ ಇಲ್ಲಿ ಕ್ಯೂಸ್ ಲೈನ್ಗಳು ನೋಡ್ಬೋದಲ್ಲ, ಅಷ್ಟು ಕ್ಯೂಗಳು.
ಕಾರೆಲ್ಲ ಬಿಡಲ್ಲ.
ಆ್ಯಂಡ್ ಯಾವುದೇ ರೀತಿ ವಿಡಿಯೋಗ್ರಫಿ, ಫೋಟೋಗ್ರಫಿ ಮಾಡೋದಕ್ಕೆ ಬಿಡಲ್ಲ ಇಲ್ಲಿ ಜಾಸ್ತಿ ಹೊತ್ತು. ಬಟ್ ನನಗೋಸ್ಕರ ಇಲ್ಲಿ ಸ್ವಲ್ಪ ನನ್ನ ಬ್ಲಾಗ್ಸ್ಗಳೆಲ್ಲ ನೋಡ್ತಾರಲ್ಲ ಇಲ್ಲಿ, ಒಂದಷ್ಟು ಜನ ಹೇಳಿದ್ರು, ಸರ್ ಮಾಡ್ಕೊಳ್ಳಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಂತಂದರು.
ಅಂದ್ರೆ ಅವತ್ತು ದಿನ
ಸೊ ವೆರಿ ಇನ್ಫಾರ್ಮೇಟಿವ್. ಈ ಕಡೆ ಬಂದಾಗ, ಮಡಿಕೇರಿಗೆ ಬಂದಾಗ ದಯವಿಟ್ಟು ತಲಕಾವೇರಿಗೆ ಬನ್ನಿ.
ಮಿಸ್ ಮಾಡಬೇಡಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಲೈಫಲ್ಲಿ the best experience ಅಂತಾರಲ್ಲ ಹಾಗೆ. ಅಮ್ಮ, ನಿನಗೇನು ಅನ್ಸುತ್ತಮ್ಮ?
ನಾನು ಪ್ರತಿ ವರ್ಷ ಬರ್ತಾ ಇರ್ತೀನಿ ಇಲ್ಲಿಗೆ.
ಹ್ಞೂ ಹ್ಞೂ
ಅಂದರೆ ಅಕ್ಟೋಬರ್ 17ನೇ ತಾರೀಕು ಒಂದು 3 ವರ್ಷ ಬಂದಿದ್ದೀನಿ ನಾನು. ಆವಾಗ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಆವಾಗ ಅದು ಮಡಿಕೇರಿಯವರೇ ಡ್ರೆಸ್ ಹಾಕೊಂಡಿರ್ತಾರೆ ಎಲ್ಲ.
ಆಯ್ತು ಅಮ್ಮ, ಈಗ ಅವ್ರು ಹೇಳಿದ್ರು ರೀಲ್ಸಲ್ಲಿ. Thank you.
ಆ ಥರ ಏನಿಲ್ಲ.
ಫೋಟೋ ತಗೋಬೇಕಂತೆ. ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಫೋಟೋ ತಗೊಳಕ್ಕೆ ಬನ್ನಿ ಎಲ್ಲರೂ ದಯವಿಟ್ಟು.
ಬನ್ನಿ ಬನ್ನಿ ಎಲ್ಲರೂ ತೆಗೆ ಒಂದು.
ಸೊ ಬನ್ನಿ ಎಲ್ಲ ಬನ್ನಿ, ಸ್ಮೈಲ್ ಮಾಡೋಣ ಬನ್ನಿ, ಎಲ್ಲ ಬನ್ನಿ. ಸೊ ನಮ್ಮ ಜೊತೆ ನೋಡಿ ಇಷ್ಟು ಜನನ ಕರ್ಕೊಂಬಂದಿರೋ ಅಂತ ಪ್ರಶಾಂತ್ಗೆ ಏನ್ ಹೇಳ್ತೀರಾ? Thanks ಹೇಳ್ರಿಲ್ಲ. ಓಕೆ, ಇವಾಗ ಫೋಟೋ ತಗೊಳ್ಳೋಣ. ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ. ಇವ್ರುಗಳ ಜೊತೆ ಕರ್ಕೊಂಬರೋದಿದೆಯಲ್ಲ, ಅದು ಇಂಪಾರ್ಟೆಂಟ್. ಏನಾಗುತ್ತೆ ಅಂದ್ರೆ ನೋಡಿ, ರಿತು ಎಲ್ಲ ಬರಲ್ಲ ಅಂತ ಹೇಳ್ಬಿಟ್ರು ಇಂಥ ಒಳ್ಳೆ ಸ್ಥಾನಕ್ಕೆ. ಆ್ಯಂಡ್ ಇನ್ನೊಂದು ಹೇಳಿದ್ರೆ ಅವರೆಲ್ಲ ಮಕ್ಕಳು ನೋಡ್ಕೋಬೇಕು, ಮಗು ನೋಡ್ಕೋಬೇಕು, ಅಷ್ಟ ಬರಲ್ಲ ಅಂದ್ಲು. ಸೊ ನಾನು ಅವಾಗ ಏನು ಮಾಡಿದೆ, ತಲೆ ಕೆಡ್ಸ್ಕೊಂಬೇಡಿ ನಾನಿದ್ದೀನಿ ಅಂತ ಅಂತ ಕರ್ಕೊಂಬಂದೆ. ಆದ್ರೆ ನಮ್ಮ ಅಮ್ಮ ಏನಂದ್ರು, ವ್ಲಾಗ್ಗೋಸ್ಕರ ಬಂದವ್ ನೀನು ಅಂತಂದ್ರು. ಎಂಥ ಸೆಲ್ಫಿಶ್.
ಅಯ್ಯೋ, ನೀನು ಅದಕ್ಕೆ ಬಂದಿರೋದು.
ಇಲ್ಲ ದೇವ್ರ ದರ್ಶನ ಮಾಡೋಕೆ.
ಅದಕ್ಕೆ
ಏ, ಇಲ್ಲ, ದೇವ್ರ ದರ್ಶನ ಮಾಡಕ್ ಬಂದೆ.
ನಾನೇ ಕಾರ್ ಓಡಿಸ್ಕೊ ಬರ್ತಾ ಇದ್ದೆ.
ಅಮ್ಮ, ನಿಜವಾಗ್ಲೂ ದೇವ್ರ ದರ್ಶನ ಮಾಡಕ್ ದೇವ್ರ ದರ್ಶನ ಇಲ್ಲ, ನಾನು ದೇವ್ರ ದರ್ಶನ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ.
ವರ್ಷ ಎಕ್ಸ್ಪೀರಿಯನ್ಸ್ ಡ್ರೈವರ್.
ಲೊಕೇಶನ್ ನೋಡಮ್ಮ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು.
ಇಲ್ಲಿ ಬಂದ್ರೆ.
ಹೌದಾ?
ಅದಕ್ಕೆ ಪ್ರತಿ ವರ್ಷ ನಾನು ಬರೋದು.
ಏನೋ ಒಂದು 100 ವರ್ಷ ಬದುಕ್ತಿರೋದು, ನಿನ್ ಜೊತೆ 80 ವರ್ಷ ಬದುಕಿದ್ರೆ ಸಾಕಮ್ಮ.
ಬೇಡಪ್ಪ, ಒಳ್ಳೆ ಆರೋಗ್ಯವಾಗಿರೋಣ. ಆಯಾಸ ಬೇಡ, ಆರೋಗ್ಯ ಇರೋಣ.
ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈಗ ತಲಕಾವೇರಿ ಆಯಿತು, ಆಮೇಲೆ ಇನ್ನೊಂದು ಯಾವ ದೇವಸ್ಥಾನ?
ಭಾಗಮಂಡಲ.
ಭಾಗಮಂಡಲಕ್ಕೆ ಹೋಗ್ತಾ ಇದೀವಿ. ಬನ್ನಿ, let's go to Bhagamandala. ಈಗ ನಾವು ಅಲ್ಲಿಂದ ಬರ್ತಾ ಭಾಗಮಂಡಲ ಟೆಂಪಲ್ ಬಂದಿದ್ದೀವಿ. ಸೊ ಭಾಗಮಂಡೇಶ್ವರ ದೇವಾಲಯ, ಭಾಗಮಂಡಲ ನೋಡ್ಬೋದು ನೀವು. Bhagandeshwara temple first time visit ಮಾಡ್ತಾಯಿದ್ದೀನಿ. It is really amazing. ಆ ವೆದರ್ಗೂ ಅದಕ್ಕೂ ಎಷ್ಟು ಚೆನ್ನಾಗಿದೆ, ಎಷ್ಟು ಶಾಂತವಾಗಿದೆ ಜಾಗ. ನಾವು ದರ್ಶನ ಮುಗಿಸ್ಕೊಂಡ್ವಿ, ಆದರೆ ಒಳಗಡೆ ವೀಡಿಯೋ ತೆಗಂಗಿಲ್ಲ ಅಂತ ಹೇಳಿದರು, ಅದರಿಂದ ವೀಡಿಯೋ ತೆಗೀಲಿಲ್ಲ ಒಳಗಡೆ. ಸೊ ತುಂಬ ಚೆನ್ನಾಗಾಯಿತು ದರ್ಶನ, ತುಂಬ ಖುಷಿ ಆಯಿತು ದರ್ಶನ ಆಗಿದ್ದು. ಒಂದು ಪಾಸಿಟಿವ್ ಎನರ್ಜಿ, ದೇವಸ್ಥಾನಗಳಿಗೆ ಬಂದಾಗ ಏನೋ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಜೊತೆ ಎಲ್ಲ ಬಂದರೆ ನಮ್ಮ ಫೋಟೋ ಅಂದ ತಕ್ಷಣ ನಿಂತ್ಕೊಟ್ರು, ನಿಂತ್ಕೋ, ಹೋಗಿ ಹಿಂದಕ್ಕೆ ಹೋಗಿ ನಿಂತ್ಕೋ. ಫೋಟೋ ಅಂದ ತಕ್ಷಣ ನಮ್ಮಮ್ಮ ನಿಂತ್ಕೊಬಿಟ್ರು. ಒಮ್ಮೆ ಒಂದೇ ಒಂದು ಫೋಟೋ ತೆಗೆದ್ಬಿಡ್ತೀವಿ. ರೆಡಿ ರೆಡಿ ನಿಂತು. ಸೊ ನಂತರ ನಮ್ಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟಿತ್ತು. ಹೋಮ್ ಸ್ಟೇ ಅಲ್ಲಿರೋರ್ದೇ ಒಂದು ರೆಸ್ಟೋರೆಂಟ್ ಇತ್ತು. ಅವ್ರ ರೆಸ್ಟೋರೆಂಟಿಗೆ ನಮ್ಮನ್ನು ಕರ್ಕೊಂಡು ಹೋಗಿ ನಿಜವಾಗ್ಲೂ ಏನು ಮಡಿಕೇರಿ ಸ್ಪೆಷಲ್, ಕೂರ್ಗ್ ಸ್ಪೆಷಲ್ ಏನೇನಿರುತ್ತೋ ಫುಡ್ಗಳನ್ನು ಕೊಟ್ಟರು. ಆ್ಯಂಡ್ ಎಸ್ಪೆಷಲಿ ಫಿಶ್, ನಿಮ್ಗೆ ಗೊತ್ತು ಅವ್ರ ಫಿಶಲ್ಲಿ ಫೇಮಸ್ ಅಂತ. ಫಿಶ್ ಕೊಟ್ಟಿದ್ರು, ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು ನಮಗೆ. ಚೆನ್ನಾಗಿ ತಿಂದ್ವಿ and it was amazing taste. ಆಮೆ ಬನ್ನಿ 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 ಬನ್ನಿ, ಆಮೆ ಇದೆ, ಬನ್ನಿ ಬೇಗ. ಲೋ, ಆಮೆ ನೋಡು ಬಪ್ಪ, ನೋಡಿ ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ಅಲ್ಲಿ ಮೂಲೆಯಲ್ಲಿದೆ ನೋಡಿ, ಮೂಲೆಯಲ್ಲಿ. ಪ್ರ್ಯಾಂಕ್ ಮಾಡಿದೆ ಇವ್ರಿಗೆ. ಇವ್ರು ಆಕ್ಚುಲಿ ಇಲ್ಲಿ ಹೋಟ್ಲ್ ಓನರು.
ಈ ಪಂಕಜ್ ಬಿಟ್ರೆ ಅವ್ರು ಆಮೆ ತಿಂತಾರೆ.
ಆಮೆ ತಿಂತೀರಾ?
ಎಷ್ಟು ಟೇಸ್ಟ್ ಗೊತ್ತದು ಆಮೆ.
ಹೌದಾ?
ಆದ್ರೆ ಇದನ್ನೆಲ್ಲಾದ್ರೂ ಇದ್
ಇದಾಕಲ್ಲ, ಇದೆಲ್ಲ ಹಾಕಲ್ಲ, ಕಟ್ ಮಾಡ್ತೀನಿ. ಹಾ, ನನಗೆ ಇದು ಅರೆಸ್ಟ್, ನಾವು ಅರೆಸ್ಟ್. ಈಗ ಅಲ್ಲಿ ಈಗ ಆಮೆ ಇದೆ ಅಂತ ಪ್ರ್ಯಾಂಕ್ ಆದ್ರೆ ಶಾಕ್ ಆದ್ರಾ? ಬನ್ನಿ ನೀವು ನೋಡಿ, ಆಮೆ ನೋಡಿ, ಬನ್ನಿ ಬನ್ನಿ. ನೋಡಿ, ಬಗ್ಗಿ ನೋಡಿ, ನಿಮ್ಮ ಮುಖ ಇದೆಯಲ್ಲ ಅದೇ ನಿಮ್ಮ ಆಮೆ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಎಲ್ಲ ಹತ್ರನೂ ರಿವ್ಯೂಸ್ನ ಕೇಳೋಣ. ಕೇಳೋದಕ್ಕಿಂತ ಮುಂಚೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರುವಂಥ ನಮ್ಮ ಕುಮಾರ್ ಆಂಟಿನ ಮಾತಾಡ್ಸೋಣ. Hi aunty.
Hello.
So hi aunty, ಫಸ್ಟ್ಗೆ ನನ್ನ ವ್ಲಾಗಿಗೆ ಸ್ವಾಗತ. ಸೊ ಈ ರೆಸಾರ್ಟ್ನ ಹಾಗೂ ಈ ಹೋಟೆಲ್ನ ಎರಡು ನಡೆಸ್ತಾ ಇರುವಂಥ ನಮ್ಮ ಕುಮಾರಿ ಆಂಟಿಗೆ ಫಸ್ಟ್ ನಾನು ಆಲ್ the best ಹೇಳ್ತೀನಿ. ಆ್ಯಂಡ್ ನಿಮ್ಗೆ ಒಳ್ಳೇದಾಗಲಿ ಆಂಟಿ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. How are you feeling? ಎರಡನ್ನೂ ಇಷ್ಟೊಂದು ವರ್ಷದಿಂದ ಮೇಂಟೈನ್ ಮಾಡ್ತಾ ಇದ್ರ. So it's been 18 years.
ಹೌದು.
18 ವರ್ಷದಿಂದನೂ ನೀವು ಹೋಟೆಲ್ಲು ಜೊತೆಗೆ ಹೋಮ್ ಸ್ಟೇ ಎರಡನ್ನೂ ಮೇಂಟೈನ್ ಮಾಡ್ತೀರಾ, ಹೇಗೆ ಅನಿಸ್ತಿದೆ?
ನನಗೆ ಎಷ್ಟು ತುಂಬ ನಾಲೆಜ್ ಇಂಪ್ರೂವ್ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ಸಿಂದೆಲ್ಲ ಜನ ಬರ್ತಾರೆ. ಅವ್ರ ಜೊತೆ ತುಂಬ ಇಂಟ್ರಾಕ್ಷನ್ ಇರುತ್ತೆ.
ಅದಕ್ಕೋಸ್ಕರನೇ ನಾನು ಮೇನ್ ಹೋಮ್ ಸ್ಟೇ ಮಾಡಿರೋದು. ಈಗ ಅವ್ರ ಜೊತೆ ಮಾತಾಡೋದು ಎಲ್ಲ, ಆ ಕಡೆ ಈ ಕಡೆ ಹಂಚ್ಕೊಳ್ಳೋದು, ಥಾಟ್ಸ್ ತುಂಬಾ ಚೆನ್ನಾಗಿರುತ್ತೆ.
ಅಮ್ಮಂಗೆ 5 ವರ್ಷದ ಫ್ರೆಂಡಾ? ಅಮ್ಮ ಏನಮ್ಮ ಏನಕ್ಕಮ್ಮ ಚೂಸ್ ಮಾಡಿದೆ ಈ ಜಾಗನ ಅಂತ ಕೇಳಿದೆ. ಅವ್ರ ಸ್ಟೇಟಸ್ ನಾನು ನೋಡ್ತೀರಿ, ನನ್ನ ಸ್ಟೇಟಸ್ ಅವ್ರು ನೋಡ್ತೀರಿ, ಅದಕ್ಕೋಸ್ಕರ ನಾನು ಸ್ಟೇಟಸ್ ಎತ್ಕೊಳ್ಳೋಕೆ ಬಂದೆ ಅಂತಾರೆ. ಎಷ್ಟು ಲೇಬಲ್ ರೀಸನ್ ಕೊಟ್ರು ಅಂದ್ರೆ, ಅಲ್ಲಮ್ಮ ಸ್ಟೇಟಸ್ಗೋಸ್ಕರ ಬಂದಲ್ಲ, ಅದು ವಾಟ್ಸಪ್ ಸ್ಟೇಟಸ್ ನೋಡಿದಕ್ಕೆ ಬಂದಿರೋದು ಅಂತ.
ಅವ್ರು ಯಾವಾಗಲೂ ನೋಡ್ತಾರೆ.
ನಾವು ಮುಂಚೆನೇ ಮೀಟ್ ಮಾಡಿದ್ವಿ.
ಮೀಟ್ ಮಾಡಿ, ಓಕೆ.
ಮೀಟ್ ಮಾಡಿದ್ವಿ ನಾವು. ಅವಾಗ ಬಂದು ಇಲ್ಲಿ ಊಟ ಮಾಡ್ಕೊಂಡೋಗಿ ಚೆನ್ನಾಗಿತ್ತು. ಅವಾಗ ಹೇಳಿದ್ದೆ ನಾನು, ಬರ್ತೀವಿ ನಾವು ಯಾವಾಗಾರ ನೆಕ್ಸ್ಟ್ ಟೈಮ್ ಅಂತ. ಆದ್ರೆ ಬರಕ್ಕೆ ಆಗಿರ್ಲಿಲ್ಲ. ಇವತ್ತು
ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು ನನಗೆ.
ಅಯ್ಯೋ, thank you so much, thank you, thank you.
ಅದೊಂದು ಪ್ಲೆಸೆಂಟ್ ಮತ್ತೆ ಚಿಂತೆ ಗಿಂತೆ ಏನಿಲ್ಲ. ಹಾಗಾಗಿ ನನ್ನನ್ನು ನನ್ನ ಹಸ್ಬೆಂಡ್ 2 ಡೇಸ್ ಇಂದ ತುಂಬಾ ಹ್ಯಾಪಿಯಾಗಿ ಇಟ್ಟಿದ್ದೀರಾ ನೀವು.
ಇಲ್ಲ, ನಾವು ಆಕ್ಚುಲಿ ಶೋ ಅಲ್ಲಿ ಇರ್ಲಿ ಇಲ್ದೇ ಹೋಗ್ಲಿ ಯಾವಾಗಲೂ ನಗ್ಸ್ತಾ ಇರ್ತೀವಿ. ಎಲ್ಲರೂ ರಿವ್ಯೂ ಹೇಳ್ತಾರೆ, ಆದ್ರೆ ಇವರು ಯೂನಿಕ್ ಆಗಿ ರಿವ್ಯೂ ಹೇಳ್ತಾರೆ. Hi madam.
ಇನ್ನ ಬಾಯ ಬಿಟ್ಟಿಲ್ಲ. ಹಾಯ್ ಮೇಡಮ್, ಹಾಯ್ ಕೇಡಮ್ ಅನ್ಕೊಂಡು ಮಾತಾಡ್ತಾನೆ ಇರ್ತಾನೆ. ಅದು ಏನು ಮಾತಾಡ್ತಾನೆ ಈ ನನ್ನ ಮಗನಿಗೆ ಗೊತ್ತು. ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ ಒಳ್ಳೆ. ಅಯ್ಯೋ, ಈ ನನ್ನ ಮಗ ಬೆಳ್ಳ ಕಾಣಿಸ್ಬೇಕು ಅಂದ್ಬಿಟ್ಟು ಲೈಟ್ ಹತ್ರ ಕರ್ಕೊಂಡ್ಬಿಟ್ಟವನೆ. ನಾನು ಓವರ್ ಬ್ರೈಟ್ ಆಗ್ಬಿಟ್ಟಿದ್ದೀನಿ.
ನೀಟಾಗೆ ಇವಾಗ ಅವಳು ಕೇಳ್ತೀನಿ, ಮೈಕ್ ಕೊಟ್ಟಿದ ತಕ್ಷಣ ಮಾತಾಡ್ತಾರೆ ನೋಡಿ. ಸೊ ಈಗ ಅವಳಿಗೆ ಮೈಕ್ ಕೊಡ್ತಾ ಇದೀನಿ, ಅವಳಿಗೂ ಪ್ರಿಪೇರ್ ಮಾಡ್ತಾ ಇದೀನಿ. ಚಿನ್ನಮ್ಮ, ಹೇಗನ್ಸ್ತು ಸ್ಟೇ? ಮಾತಾಡಿ ಏನು.
ಇನ್ನು ಮೈ ಕೊಟ್ಟಿದ ತಕ್ಷಣ ನಾನು ಆನ್ ಬೇಕಂತೆ. ಈ ಆನ್ ಬದಲು ನನಗೆ ಏನಾದ್ರು ಮಾತು ಬಂದಿದ್ರೆ ನಾನು ನಿನ್ಕಿಂತ ಚೆನ್ನಾಗಿ ಬ್ಲಾಗ್ ಮಾಡ್ತಿದ್ದೆ. ಮುಚ್ಕೊಂಡು ಸೈಡ್ ಹೋಗ.
ಸೊ ನಮ್ಮ ಅಜ್ಜಿನ ಕೇಳೋಣ. ಅಜ್ಜಿ, ಹೆಂಗನ್ಸ್ತು ಸ್ಟೇ?
ಚೆನ್ನಾಗಾಯ್ತು.
ಅಷ್ಟೇನಾ? ಇದು ಇಷ್ಟು ಬಿಟ್ಟು ಬೇರೆ ಏನು ಮಾತಾಡಲಿಲ್ಲ?
ಖುಷಿ ಆಯ್ತು.
ಖುಷಿ ಆಯ್ತು.
ಚೆನ್ನಾಗಾಯ್ತು. ನಿನ್ ಜೊತೆ ಎಲ್ಲ ಆಟ.
ಎಲ್ಲ 10 ಜನ ಬರ್ತೀರ, 10 ಜನ ನನ್ನ ಬಗ್ಗೆನೇ ಹೊಗಳುತ್ತೀರಲ್ಲ, ಯಾಕೆ?
ಕಡೆ ಎಲ್ಲ ಬರೀ ಒಂದೊಂದು ಡೈಲಾಗ್ ಅಷ್ಟೇ.
ಒಂದೊಂದೇ ಡೈಲಾಗು. ರೀತನು ಒಂದು ಡೈಲಾಗು, ನೀವು ಒಂದು ಡೈಲಾಗು. ಇನ್ನ ಪುಷ್ಪಾಂಟಿನ ಕೇಳಬೇಕು ಹೆಂಗಿದೆ ಅಂತ. ಸೊ ಗಂಡ ಹೆಂಡ್ತಿ, ಹೆಂಡ್ತಿ ಮಾತಾಡ್ತಾ ಇರ್ತಾಳೆ, ಮಾತೇ ನಿಲ್ಸಲ್ಲ, ಗಂಡ ಮಾತೇ ಆಡಲ್ಲ. ಸೊ ಆ ಕಪ್ಪಲ್ನ ನೋಡ್ಬೇಕಾ? Watch here. So hi Ritu, ಏನೋ ಒಂದು ಬ್ಯುಸಿ ಕೆಲಸ ಮಾಡ್ತಿದ್ದಾನೆ ರಿತು. ಆ್ಯಕ್ಚುಲಿ ನೋಡ್ಬೋದು, ಎಲ್ಲರೂ ಮೊಬೈಲ್ ಯೂಸ್ ಮಾಡಿದ್ರೆ ಅಣ್ಣ ಮೊಬೈಲ್ನ ಟ್ಯಾಪ್ ಮಾಡ್ತಾರೆ, ಟ್ಯಾಬ್ನ ಮೊಬೈಲ್ ಮಾಡ್ತಾರೆ. ಅದೇ ಸ್ಯಾಮ್ಸಂಗ್ ಫೋಲ್ಡ್. ಹೇಗನ್ಸ್ತು ಟ್ರಿಪ್ಪು? ಫಾರ್ಮಲ್ ಆಗಿ ಮಾತ್ರ ಚೆಕ್ ಮಾಡ್ತೀನಿ, ನಾರ್ಮಲ್ ಆಗಿ ಮಾತಾಡು. ಫುಲ್ ಫುಲ್ ಫ್ರೀ ಆಗಿಬಿಡು, ಫ್ರೀ ಆಗಿಬಿಡು.
ಅಲ್ಲ, ಫ್ರೀಯಾಗಿ ಮಾತಾಡ್ತಾರೆ. ಅಲ್ಲ, ಸೂಪರ್ ಆಗಿತ್ತು. ಫಸ್ಟ್ ಟೈಮ್ ನಿಮ್ ಇವಿ ಕಾರ್ ತಂದಿದ್ದೀರಾ ನಮ್ ಜೊತೆ.
ಏ ವೇಸ್ಟ್.
ಹೌದು, ಎಲ್ಲಿ ಹೋಗಿದ್ದೀವಿ?
ಇವಿ ಕಾರ್ ವೇಸ್ಟ್. ಯಾಕೆ ಫಸ್ಟ್ ಹೋಗಿಲ್ವಾ ರೆಜೆಂಟಾ?
ಅದು ನಾವೆಲ್ಲ ಒಂದೇ ಕಾರಲ್ಲಿ ಹೋಗಿದ್ದು, ನೀವು ಸಪರೇಟ್ ಆಗಿ
ಏತಂದ್ರೆ ಏನು ಚಾರ್ಜ್ ಹಾಕೊಂಡು ಹುಡುಕೊಂಡು ಚಾರ್ಜ್
ಎಲ್ಲರಿಗಿಂತ ಬುದ್ಧಿವಂತರು ನೀವೇನೆ.
ಯಾಕೆ?
ಯಾಕೆ ಬರೀ 500 ರೂಪಾಯಲ್ಲಿ ಎಲ್ಲ ಮುಗ್ದೋಯ್ತು.
ನೀನು 1000 ರೂಪಾಯಿ ಕೊಟ್ರೆ ಒಂದು 5,000 ರೂಪಾಯಿ.
ಹೌದು, ಎಷ್ಟಾಯ್ತು ಡೀಸೆಲ್ಗೆ?
ಡೀಸೆಲ್ ಈಗ 4000 ರೂಪಾಯಿ ಹಾಕ್ಸಿ.
4000 ರೂಪಾಯಿ ಹಾಕಿದೆ. ನಾನು ಬರ್ತಾ 600 ರೂಪಾಯಿ ಹಾಕ್ಸಿದ್ದೆ. ಮನೇಲಿ ಒಂದು ಚಾರ್ಜ್ ಹಾಕೊಂಡಿದ್ದೆ. ಬರ್ತಾ ಒಂದು 600 ರೂಪಾಯಿ ಹಾಕ್ಸಿದೆ. ಈಗ ಹೋಗ್ತಾ ಒಂದು 600 ರೂಪಾಯಿ ಹಾಕ್ಸಿದೆ. 1200 ರೂಪಾಯಿ ಡಮಾರು. ಬಟ್ ನಮ್ದು ರಿಸ್ಕ್ ಏನು ಗೊತ್ತಾ, ಅರ್ಧ ಅರ್ಧ ಗಂಟೆ 45 ನಿಮಿಷ ಕಾಯಬೇಕು.
ಹಾ ಹೌದು,
ಅದೊಂದು ರಿಸ್ಕು. ಆಮೇಲೆ ಭಯ, ನಿಂಗೆ ಎಲ್ಲಿ ಎಲ್ಲಿ ನಿಂತೋಗ್ಬಿಡುತ್ತೋ ಅದು. ಈಗ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಓಡಾಡಬೇಕು.
ಕ್ಯಾಲ್ಕುಲೇಟ್ ಮಾಡ್ಕೊಂಡು ಓಡಾಡ
ಅದು ನಾನೊಂದು 2000 2500 ಸೇವ್ ಮಾಡಿದ್ರು ಕ್ಯಾಲ್ಕುಲೇಷನ್, ತಲೆನೋವು, ಟೆನ್ಷನ್ ಇದ್ದೇ ಇರುತ್ತೆ. ಸೊ ಓಕೆ, ಫೈನಲ್ಗೆ ಟ್ರಿಪ್ ಹೇಗೆ ಅನಿಸ್ತು?
ಟ್ರಿಪ್ ಸೂಪರ್ ಆಗಿತ್ತು.
ಯೂಶಲಿ ನಾವು ಬರ್ತಾ ಇರ್ತೀವಿ, ಎಷ್ಟೊಂದು ಟ್ರಿಪ್
ಎಷ್ಟೊಂದು ಟ್ರಿಪ್ ಮಾಡಿದೀವಿ.
ಈ ಸತಿ ಆಡ್ ಆನ್ ಆಗಿರೋದಂದ್ರೆ ನಿಮ್ಮ ಮಮ್ಮಿ ಫ್ರೆಂಡ್ಸ್ ವಿನುತಾ ಆಂಟಿ, ಆಮೇಲೆ ಅವ್ರ ಫ್ಯಾಮಿಲಿ. ಸೊ ಯೂಶಲಿ ಎಂಜಾಯ್ ಮಾಡ್ದಂಗೆ ಈ ಸತಿನೂ ಎಂಜಾಯ್ ಮಾಡಿದೀವಿ.
ತುಂಬ ಎಂಜಾಯ್ ಮಾಡಿದ್ವಿ. ಸೊ ಹೋಮ್ ಸ್ಟೇ ಹೆಂಗೆ ಅನಿಸ್ತು? ಸ್ಟೇ
ಸ್ಟೇ ಸೂಪರ್ ಆಗಿತ್ತು. ನಮಗೆ ಪ್ರೈವೇಟ್ ಆಗಿ ಒಂದು ಹೋಮ್ ಸ್ಟೇ ತರ ಫುಲ್ ನಾವೇ ಇದ್ದಿದ್ದು. ಸೊ ಒನ್ ಡೇಗೆ ರಿಲ್ಯಾಕ್ಸೇಷನ್ ತರ ಬಂದು ಹೋಗ್ಬೋದು.
ಸೊ ನೋಡಿದ್ರಲ್ಲ, ಸೊ ಹೇಗನ್ನಿಸ್ತು ಎಲ್ಲ ಅವ್ರವ್ರ ರಿವ್ಯೂಸ್ಗಳನ್ನು ಕೊಟ್ಟರು. ಸೊ ಬಹುಶಃ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಫ್ಯಾಮಿಲಿ ವ್ಲಾಗ್ಸ್ಗೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ, take care, love you all, bye.